ಬೇತಮಂಗಲದ ಶ್ರೀ ಸಾಯಿ ಪಿಯು ಕಾಲೇಜಿನಲ್ಲಿ ಪ್ರತಿಭಾನ್ವಿತ SSLC ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಸ್ಪರ್ಧೆ ಆಯೋಜನೆ. ಜಿಲ್ಲೆಯ 25ಕ್ಕೂ ಹೆಚ್ಚು ಶಾಲೆಗಳಿಂದ 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿ, ಕಾಲೇಜು ಆಡಳಿತ ಕಾರ್ಯಕ್ಕೆ ಶ್ಲಾಘನೆ. ಇದೇ ಮೊದಲ ಬಾರಿಗೆ ಬೇತಮಂಗಲದ ಶ್ರೀ ಸಾಯಿ ಪಿಯು ಕಾಲೇಜಿನಲ್ಲಿ ಆಯೋಜಿಸಿದ್ದ SSLC ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಸ್ಪರ್ಧೆಗೆ ಎಲ್ಲೆಡೆಯಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯಿತು. ಪ್ರಸ್ತುತ SSLC ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಮುಂದಿನ ವಾರ್ಷಿಕ ಪರೀಕ್ಷೆಗೆ ಅನುಕೂಲವಾಗುವ ದೃಷ್ಟಿಯಿಂದ ಶ್ರೀಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನಲ್ಲಿ ರಸಪ್ರಶ್ನೆ ಮಾದರಿ ಸ್ಪರ್ಧೆ ಆಯೋಜಿಸಿದ್ದು, ಕೆಜಿಎಫ್, ಮುಳಬಾಗಿಲು, ಕೋಲಾರ ತಾಲೂಕು ಸೇರಿದಂತೆ ಜಿಲ್ಲೆಯ 25ಕ್ಕೂ ಹೆಚ್ಚು ಖಾಸಗಿ ಮತ್ತು ಸರ್ಕಾರಿ ಪ್ರೌಢಶಾಲೆಗಳಿಂದ 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ಪರೀಕ್ಷಿಸಿಕೊಂಡರು. ಈ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಮೊದಲ ಬಹುಮಾನ 15,000, ದ್ವಿತೀಯ ಬಹುಮಾನ 10,000 ಮತ್ತು ತೃತೀಯ ಬಹುಮಾನ 5,000ಗಳನ್ನು ವಿತರಿಸಿ ಪ್ರೋತ್ಸಾಹಿಸಲಾಯಿತು. ಈ ವೇಳೆ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ತೇಜಸ್ವಿನಿ ಸತೀಶ್ ರೆಡ್ಡಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುವ ಉದ್ದೇಶದಿಂದ ಸ್ಥಾಪಿಸಿರುವ ನಮ್ಮ ಕಾಲೇಜು ಇಂದು ವಿನೂತನ ಸ್ಪರ್ಧೆಗೆ ಸಾಕ್ಷಿಯಾಗಿದೆ. ಜಿಲ್ಲೆಯ 25ಕ್ಕೂ ಹೆಚ್ಚು ಶಾಲೆಗಳಿಂದ 500ಕ್ಕೂ ಹೆಚ್ಚು SSLC ವಿದ್ಯಾರ್ಥಿಗಳು ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದು, ಎಲ್ಲಾ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಪ್ಯಾಡ್ ಅನ್ನ ವಿತರಿಸಿ ಅಭಿನಂದಿಸಲಾಗಿದೆ. ಇನ್ನು ಈ ರೀತಿಯ ಸ್ಪರ್ಧೆಯು ಪ್ರತಿ ವರ್ಷ ಆಯೋಜಿಸಿ ಗ್ರಾಮೀಣ ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಉತ್ತೇಜಿಸಲಾಗುವುದು ಎಂದರು. ಇನ್ನು ತಮ್ಮ ಶಾಲೆಗಳಿಗೆ ಆಹ್ವಾನ ನೀಡಿ ತಮ್ಮ ಶಾಲಾ ಮಕ್ಕಳ ಪರೀಕ್ಷೆಗೆ ಸಹಕಾರಿಯಾಗುವಂತಹ ಉತ್ತಮ ಸ್ಪರ್ಧೆ ಆಯೋಜಿಸಿದ್ದ ಶ್ರೀಸಾಯಿ ವಿದ್ಯಾಸಂಸ್ಥೆಯ ಕಾರ್ಯಕ್ಕೆ ವಿವಿಧ ಶಾಲೆಗಳ ಶಿಕ್ಷಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ವೇಳೆ ಸಂಸ್ಥೆಯ ಅಧ್ಯಕ್ಷ ಸತೀಶ್ ರೆಡ್ಡಿ, ಆಡಳಿತ ಮಂಡಳಿಯ ಮಂಜುನಾಥ್, ಗ್ರೀನ್ವುಡ್ ಶಾಲೆಯ ಶ್ರೀನಿವಾಸ್ ಸೇರಿದಂತೆ ಸಹ ಪ್ರಾಧ್ಯಾಪಕರು, ವಿವಿಧ ಶಾಲೆಗಳ ಶಿಕ್ಷಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಇದ್ದರು.
ನನ್ನ ಹೆಸರು ಮೋನಿಕಾ. ನಾನು 10ನೇ ತರಗತಿ ಓದುತ್ತಿದ್ದೇನೆ, government high school NG Hulkur ಶಾಲೆಯಲ್ಲಿ. ಈ ದಿನ ನಮಗೆ ಸಾಯಿ PU and degree ಕಾಲೇಜಲ್ಲಿ ಒಂದು ಕ್ವಿಜ್ ಕಾಂಪಿಟೇಷನ್ ಅಂತ ಏರ್ಪಾಟ್ ಮಾಡಿದ್ರು. ನಾವು ತುಂಬಾ ಇದರಿಂದ ತುಂಬಾ ವಿಜೃಂಭಣೆಯಿಂದ ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಎಕ್ಸಾಮ್ಸ್ ಬರೆಯಕ್ಕೆ ಹೋಗಿದ್ವಿ. ಅಲ್ಲಿ ಮಲ್ಟಿಪಲ್ ಚಾಯ್ಸ್ ತುಂಬಾ ಈಸಿ ಆಗಿತ್ತು. ಒನ್ ಮಾರ್ಕ್ಸ್ ಕ್ವಶನ್ ಸ್ವಲ್ಪ ಟಫ್ ಆಗಿ ಕೊಟ್ಟಿದ್ರು. ಬರ್ದ್ವಿ ನಾವು. ಚೆನ್ನಾಗಿದೆ. ಈ ತರ ಎಲ್ಲ ಕಾಂಪಿಟೇಷನ್ಸ್ ಅಲ್ಲಲ್ಲಿ ಮಾಡಿದ್ರೆ ನಮ್ಗೆ ತುಂಬಾ ಭಯ, ಸ್ಟೇಜ್ ಫಿಯರ್, ನಾವು ಇನ್ನೂ ಚೆನ್ನಾಗಿ ಓದ್ಬೋದು ಅಂತ ಸಿಗುತ್ತೆ.
ಇವತ್ತಿನ ದಿನ ಶ್ರೀ ಸಾಯಿ PU college ಬೇತಮಂಗಲದಲ್ಲಿ SSLC ವಿದ್ಯಾರ್ಥಿಗಳಿಗೆ ಕ್ವಿಜ್ ಕಾಂಪಿಟೇಷನ್ ಅಂತಕ್ಕಂಥದ್ದನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕ್ವಿಜ್ ಕಾಂಪಿಟೇಷನ್ಗೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳನ್ನ ಸಹ ನಾವು ಕರ್ಕೊಂಬಂದಿದ್ದೀವಿ. ಸಾಯಿ PU ಕಾಲೇಜವರು ಒಂದು SSLC ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಅವ್ರ ಜೊತೆಗೆ ಅವರಿಗೆ ನಗದು ಬಹುಮಾನ ಅಂತಕ್ಕಂಥದ್ದು, ಪ್ರಥಮ ಬಹುಮಾನ 15,000, ದ್ವಿತೀಯ ಬಹುಮಾನ 10,000, ತೃತೀಯ ಬಹುಮಾನ 5,000 ಅಂತಕ್ಕಂಥ ಘೋಷಣೆ ಮಾಡಿ ಎಲ್ಲ ಶಾಲೆಗಳಿಗೆ ರಿಜಿಸ್ಟ್ರೇಷನ್ ಫಾರ್ಮ್ಸನ್ನು ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಕೊಂಡು ಇವತ್ತು ಎಲ್ಲರನ್ನೂ ಸುಮಾರು ಒಂದು 400, 450 ವಿದ್ಯಾರ್ಥಿಗಳು ಈ ಒಂದು ಕ್ವಿಜ್ ಕಾಂಪಿಟೇಷನ್ಗೆ ಭಾಗವಹಿಸಿದ್ರೆ ತುಂಬ ಸಂತೋಷ ಆಗ್ತಾ ಇದೆ. ಇಂಥ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡವರೆ. ವಿದ್ಯಾರ್ಥಿಗಳಲ್ಲಿ ಶೈಕ್ಷಣಿಕ ಒಂದು ಗುಣಮಟ್ಟ ಅಂತಕ್ಕಂಥದ್ದು, ಪರೀಕ್ಷೆ ಇನ್ನು ಹತ್ತಿರದಲ್ಲಿರೋದ್ರಿಂದ ಇಂಥ ಒಂದು ಕ್ವಿಜ್ ಕಾಂಪಿಟೇಷನ್ಸ್ ಅಂತಕ್ಕಂಥ ನಡೆಸೋದ್ರ ಮುಖಾಂತರ ಅವರಲ್ಲಿ ಇನ್ನಷ್ಟು ಅಧ್ಯಯನ ಮಾಡೋಕ್ಕೆ ಸಹಕಾರಿ ಅಂತಕ್ಕಂಥದ್ದು ಆಗ್ತಾ ಇದೆ. ಮೊದಲಿಗೆ ಈ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪ್ರಾಂಶುಪಾಲರು, ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಅಂತಕ್ಕಂಥದ್ದನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನಷ್ಟು ಇಂಥ ಕಾರ್ಯಕ್ರಮಗಳು ಹಳ್ಳಿ ಪ್ರದೇಶದಲ್ಲಿ ನಡೆಸಬೇಕು, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಅಂತ ಕೊಡಬೇಕು. ಆಗಲಿ, ಪ್ರತಿ ವರ್ಷನೂ ಈ ರೀತಿ ನಡೆಸಲಿ ಅಂತಕ್ಕಂಥದ್ದು ನನ್ನ ಒಂದು ಆಸೆ.
So I am studying in Vidya Sanskriti International School, 10th standard. Today I am here gathered in Sai PU International College for a quiz competition. So actually the paper was how the board will release, and it was according to the board only. So this was very useful for us and for all the children who are gathered here. So mainly I thank Sai PU Group for this competition conducting, and I got some of like 90% I got how the question paper will come and at what range the questions, how indirectly, how deeply I should study, and almost I thanks mainly Sai PU Group. Thank you.
ಇವತ್ತಿನ ಈ ಒಂದು ಕ್ವಿಜ್ ಪ್ರೋಗ್ರಾಮು ನಮ್ಮ ಸಾಯಿ ಇನ್ಸ್ಟಿಟ್ಯೂಟ್ ಅವರು ಇಲ್ಲಿ ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಸೊ ಮಕ್ಕಳಿಗೆ, ಮುಖ್ಯವಾಗಿ SSLC ಮಕ್ಕಳಿಗೆ ಈ ಒಂದು ಕಾರ್ಯಕ್ರಮವನ್ನು ಇಷ್ಟು ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಮುಂಬರುವಂತಹ ಈ ಮಾರ್ಚಲ್ಲಿ ನಡೆಯುವಂತಹ SSLC ಮುಖ್ಯ ಪರೀಕ್ಷೆ ಏನಿದೆ, ಅದಕ್ಕೆ ತುಂಬ ಒಂದು ರೀತಿಯಾಗಿರ್ತಕ್ಕಂಥ ಸಪೋರ್ಟಿವ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ನ ಮಾಡಿದ್ದಾರೆ. ತುಂಬ ಡೈರೆಕ್ಟ್ ಆಗಿರ್ತಕ್ಕಂಥ ಕ್ವಶನ್ಸ್ನ ತೆಗೆದಿದ್ದಾರೆ. ಎಲ್ಲ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಆನ್ಸರ್ ಮಾಡಬಲ್ಲ ಒಂದು ಕ್ವಶನ್ಸ್ ಅನ್ನ ಅವ್ರು ತಗೊಂಡಿದ್ದಾರೆ. ತುಂಬ ಒಳ್ಳೆಯ ಕಾರ್ಯಕ್ರಮ. ಸೊ ಇದೇ ರೀತಿ ಪ್ರತಿ ವರ್ಷ ಮಕ್ಕಳಿಗೆ ಮಾಡಿ, ಸೊ ಅವ್ರಿಗೆ ಒಂದು ಒಳ್ಳೆಯ ಪ್ರೋತ್ಸಾಹವಾಗಿರ್ತಕ್ಕಂಥ ವಿಷಯಗಳನ್ನ ಅವರು ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ sir. Patna high school, Patna high school sir. So ನಮ್ಮಲ್ಲಿ 11 ಜನ ಮಕ್ಕಳು ಬಂದಿದ್ದಾರೆ ಸರ್.
ಶ್ರೀ ರಕ್ಷಿತಾ, ನಾನು 10ನೇ ತರಗತಿ ಓದುತ್ತಿದ್ದೇನೆ. ನಾನು ಶ್ರೀ ಕೋದಂಡ ರಾಮಸ್ವಾಮಿ ಪ್ರೌಢಶಾಲೆ ಊಟ್ಕುಂಟೆ ಬಂದಿದ್ದೀನಿ. ನಾವು ಈ ದಿನ ಶ್ರೀ ಸಾಯಿ PU ಕಾಲೇಜಿನಲ್ಲಿ ಎಕ್ಸಾಮ್ ಬರೆಯಲು ಬಂದಿದ್ದೇವೆ. ಇದರಿಂದ ನಮ್ಗೆ ಯಾವ ತರ ಪ್ರಯೋಜನ ಆಯ್ತು ಅಂದ್ರೆ, ನಾವು ಅರ್ಧ ವಾರ್ಷಿಕ ಎಲ್ಲ ಬರ್ದಿದ್ರಿ ಮತ್ತೆ ಪ್ರಿಪೇರ್ ಎಲ್ಲ ಬಂತು. ನಾವು ಅದಕ್ಕೆ ಯಾವ ತರ ಪ್ರಿಪೇರ್ ಆಗಿದ್ದು, ಮತ್ತೆ ಮುಂದೆ ಆನ್ಲೈನ್ ಎಕ್ಸಾಮ್ ಸಹ ಬರ್ತಾ ಇದೆ, ಅದಕ್ಕೆ ಯಾವ ತರ ಪ್ರಿಪೇರ್ ಆಗಿದ್ದು ಅದೆಲ್ಲ ನಾವು ಇಲ್ಲಿ ಬಂದು ಬರಿದ್ವಿ. ಇಲ್ಲಿ ನಮ್ಗೆ ಏನ್ ಗೊತ್ತಾಯ್ತು, ಯಾವ ತರ ಬೋರ್ಡಿಂದ ಯಾವ ತರ ಎಕ್ಸಾಮಿನೇಷನ್ ಪೇಪರ್ ಬರುತ್ತೆ, ಇನ್ನ ಯಾವ ತರ ಪ್ರಿಪೇರ್ ಆಗ್ಬೇಕು ಅನ್ನೋದೆಲ್ಲ ನಾವು ತಿಳ್ಕೊಂಡ್ರಿ. ಇನ್ನೂ ಹೆಚ್ಚಿಗೆ ನಾವು ಓದಿ ಇನ್ನೂ ಹೆಚ್ಚಿಗೆ ನಾವು ಜ್ಞಾನವನ್ನು ತಿಳ್ಕೊಬೇಕು ಮತ್ತೆ ಇನ್ನೂ ಹೆಚ್ಚಿಗೆ ಎಕ್ಸಾಮ್ಸ್ ಚೆನ್ನಾಗಿ ಬರಿಬೇಕು. ಅದ್ರ ಬಗ್ಗೆ ಈ ಶಾಲೆಯಲ್ಲಿ ನಮ್ಗೆ ತಿಳಿಸ್ಕೊಟ್ರು.
ನಮಸ್ಕಾರ.
ನಾವು ಅಪೋಲೋ ಪಬ್ಲಿಕ್ ಹೈಸ್ಕೂಲ್ ಸುಂದರಪಾಳ್ಯದಿಂದ ಬಂದಿದ್ದೀವಿ. ನಮ್ಮ ಶಾಲೆಯಲ್ಲಿ 60 ಮಕ್ಕಳು ಬಂದಿದ್ದೀವಿ. ಈ ಒಂದು ಸಾಯಿ PU ಕಾಲೇಜಿನಲ್ಲಿ ಈ ಕ್ವಿಜ್ ಕಾಂಪಿಟೇಷನ್ ಅಂದರೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ತುಂಬ ತುಂಬಾ ಮಕ್ಕಳಿಗೆ ಉಪಯುಕ್ತವಾಗಿದೆ. ಏನಂದರೆ ಈ ಮಕ್ಕಳಲ್ಲಿರೋ ಸಾಮಾನ್ಯ ಜ್ಞಾನವನ್ನು ಹೊರತೆಗೆಯಲು, ಮಕ್ಕಳಲ್ಲಿ ಯಾವ ಥರ ಜ್ಞಾನ ಇದೆ ಅಂತ ಈ ನಮ್ಮ ಗಡಿಭಾಗದಲ್ಲಿ ಇಟ್ಕೊಂಡಿರೋದು ಮಕ್ಕಳಿಗೆ ತುಂಬಾ ಯೂಸ್ ಆಗ್ತಾ ಇದೆ. ಮತ್ತು ಈ ಸಾಯಿ PU college ಕೂಡ ಸಹ ಮೊದಲು ಯಾವ ಮಟ್ಟದಿಂದ ಇದು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದರೆ, ಇವರಲ್ಲಿರ್ತಕ್ಕಂಥ ಒಳ್ಳೆಯ ಗುಣಮಟ್ಟ ಶಿಕ್ಷಣ ಅನ್ನೋದನ್ನು ಈ ಒಂದು ನಾವು ಕಾರ್ಯಕ್ರಮದಲ್ಲಿ ನಿರೂಪಿಸ್ಕೊಳ್ಬೋದು. ಯಾಕಂದರೆ ಇವರು ಫಸ್ಟು ಬೇತಮಂಗಲದಲ್ಲಿದ್ದರು, ಆವಾಗ ಕಡಿಮೆ ಸ್ಟ್ರೆಂತ್ ಇತ್ತು. ಇವಾಗ ಇಲ್ಲಿ ಬಂದು ಒಳ್ಳೆ ಒಳ್ಳೆ ದೊಡ್ಡ ಬಿಲ್ಡಿಂಗ್ ಕಟ್ಟಿ ಇಷ್ಟು ಜನ 1000 ಜನ ಸ್ಟ್ರೆಂತ್ ಇದ್ದಾರಂತ ಇಲ್ಲಿಗ. ಇಷ್ಟು ಜನ ಸ್ಟ್ರೆಂತ್ ಬೆಳೀಬೇಕಂದ್ರೆ ಅವರ ಶ್ರಮನೇ ತುಂಬ ತುಂಬಾ ಇದೆ. ಅದ್ರ ಜೊತೆ ಜೊತೆಗೆ ಉತ್ತಮ ರೀತಿಯಾದಂತಹ ಒಂದು ಶಿಕ್ಷಣ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಕಾಂಪಿಟೇಷನ್ನು ಇಟ್ಕೊಂಡಿರೋದಕ್ಕೆ ನಮಗೆಲ್ಲರಿಗೂ ತುಂಬ ಸಂತೋಷ ಇದೆ. ಮಕ್ಕಳು ಎಲ್ಲರೂ ಅವರ ಸಾಮಾನ್ಯ ಜ್ಞಾನವನ್ನು ಹೊರತೆಗಿತಾ ಇದ್ದಾರೆ. ನೋಡಿ, ಎಲ್ಲ ಶಾಲೆಗಳಿಗೂ ಇನ್ವೈಟ್ ಮಾಡಿ ಎಲ್ಲ ಶಾಲೆಗಳನ್ನು ಇಲ್ಲಿ ಕರೆತಂದಿದ್ದಾರೆ. ಈ ಒಂದು ಸಂಸ್ಥೆಯವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Thank you sir.
Good afternoon to one and all. Myself Nimra Khanam from grade 10, studying in Greenwoods International School. Today I have attended a quiz competition in Sri Sai PU College. This was my good experience in this academic year because till now I have not attended the quiz competition in this year. So I have attended the Sai PU. I felt very good. I had good campus. I have literally a good experience in Sai PU. Here the faculties are very engaging, their care towards us. Really, it was literally awesome. And okay, Sai PU is the best.
Environment is very good, and we are very happy that this competition, particular quiz competition, will be very useful for the 10th students to contest for the or to participate in their final exams. It is more useful for them, and students, I think they will be benefited from this quiz competition. Almost 10 students have come from our school, sir.
By doing this quiz competition, we got more interest and the teachers have inspired us. And I am very grateful to have my school, and they inspired us to participate in this quiz competition, and we participated very well. It was useful to us, and we participated very nicely. It was amazing quiz competition. So thanks by saying this competition.
ಬಂದಿರುವ ಮಹತ್ವ ಏನಂದ್ರೆ, ನಮ್ಗೆ ಒಂದು ಹೊಸದಾಗಿ ಕ್ವಿಜ್ ಕಾಂಪಿಟೇಷನ್ ಇಕ್ಕಿದ್ದಾರೆ. ಕ್ವಿಜ್ ಅಲ್ಲಿ ಕೂಡ ನಾವು ಫೈನಲ್ ಎಕ್ಸಾಮ್ ಅಂದ್ರೆ ನಮ್ಗೆ ಸುಂದರಪಾಳ್ಯ ಸೆಂಟ್ರು ಅಲ್ಲೋದ್ರೆ ನಾವು ಮಾತ್ರ ಬರಿತೀವಿ, ನಮ್ ಟ್ಯಾಲೆಂಟ್ ಮಾತ್ರ ಗೊತ್ತಾಗುತ್ತೆ. ಇಲ್ಲಿ ಬಂದ್ರೆ ಹಲವಾರು ಶಾಲೆಗಳಿಂದ ಹಲವಾರು ಮಕ್ಕಳು ಬಂದಿದ್ದಾರೆ. ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಅವ್ರಿಗಿಂತ ನಮ್ಗೆ ಎಷ್ಟು ಬುದ್ಧಿ ಇದೆ ಅಂತ ನಾವು ತಿಳ್ಕೊಬಹುದು. ಅವ್ರೇನೇನ್ ನಾವೇನ್ ಓದಲ್ವಾ, ನಮ್ಗೇನ್ ಜ್ಞಾನ ಇಲ್ವಾ ಅಂತ ಒಂದು ಚಾಲೆಂಜ್ ಬರುತ್ತೆ ಎಲ್ಲರಿಗೂ. ಇಲ್ಲಿ ಬಂದು ಈ ತರ ಪಾರ್ಟಿಸಿಪೇಟ್ ಮಾಡಿದ್ರೆ ಇಂಥ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಹಲವಾರು ಹತ್ರ ಈ ತರ ಮಾಡ್ಬೇಕು ಅಂತ ನಾನು ತುಂಬಾ ಕೋರ್ಕೊಂತೀನಿ. ಎಲ್ಲಾ ಮಕ್ಳಿಗೂ ಹಳ್ಳಿ ಮಕ್ಳಿಗೂ ತುಂಬಾ ಯೂಸ್ ಆಗುತ್ತೆ. ಬಡ ಮಕ್ಳು ಇರ್ತಾರೆ, ಅವ್ರಿಗೇನು ಗೊತ್ತಾಗಲ್ಲ ಮನೆಗಳಲ್ಲಿದ್ರೆ. ಇಂಥ ಹತ್ರ ಬಂದ್ರೆ ತುಂಬಾ ಪ್ರೋತ್ಸಾಹ ಸಿಗ್ತದೆ. ಇಂಥ ಪ್ರೋಗ್ರಾಮ್ ಎಲ್ಲ ಮಾಡಿರೋರ್ಗೆ ತುಂಬಾ ಧನ್ಯವಾದಗಳು.
ಇನ್ನ ಜಾಸ್ತಿ ಮಾಡ್ಬೇಕು ಅಂತ ಎಲ್ಲರಲ್ಲಿ ಕೋರ್ಕೊಂತೀನಿ. ಎಲ್ಲರೂ SSLC exam ಚೆನ್ನಾಗಿ ಬರೀಲಿ, ಉತ್ತಮ ಅಂಕವನ್ನು ಪಡ್ಲಿ. ಇಷ್ಟು ಹೇಳಲು ನನ್ನ ಮಾತು ಮುಗಿಸ್ತೀನಿ.
ಮಾರ್ನಿಂಗ್ ಸರ್, ನಾನು ಪೇರೆಂಟ್ಸು. ನಮ್ಮ ಮಗು ಇವಾಗ 10th ಓದ್ತಾ ಇದೆ. ಇಲ್ಲಿ ಫೀಸಿಗೆ ಇಲ್ಲೇ ಅಡ್ಮಿಷನ್ ಮಾಡಿದ್ದೀವಿ. ಈ ಕಾಲೇಜ್ ಅಂದರೆ ಪರವಾಗಿಲ್ಲ ಸರ್, ನಮಗೇನೋ ಗುಡ್ ಅಂತ ಅನಿಸಿದೆ. ಇವಾಗ ಕಂಟೆಂಟ್ ಮಾಡಿರೋ ಎಕ್ಸಾಮ್ಸ್ ಕೂಡ ಚಿಲ್ಡ್ರನ್ಸ್ಗೆ ಯೂಸ್ಫುಲ್ ಆಗುತ್ತೆ. ಆದ್ದರಿಂದ ನಾವು ಇಲ್ಲೇ ಜಾಯಿನ್ ಮಾಡ್ಬೇಕು ಅಂದ್ಕೊಂಡಿದ್ವಿ. ಕಾಲೇಜ್ ಐತೆ ವೆರಿ ಫುಲ್ ಸರ್. ಹಾಂ, ನಮ್ಮದು ಕಣ್ಣೂರು ಸರ್, ಕ್ಯಾಸಂಬಳ್ಳಿ rural school.
I am Sister Sumadi from St. Anne's English Medium High School, Ayyapalli. In today's highly competitive world, Sai PU College is making commendable efforts to prepare its students to meet global challenges. The college is taking proactive and effective measures not only to enhance students' development but also to strengthen the overall growth of the institution. I am truly proud of Sai PU College and sincerely appreciate the dedication and commitment of its management and faculty. May God bless their efforts with success and grant the students a bright and promising future. Thank you.
ಈ ದಿನ ಸಾಯಿ PU ಮತ್ತು ಪದವಿ ಕಾಲೇಜಿನಲ್ಲಿ 10ನೇ ತರಗತಿ ಮಕ್ಕಳಿಗೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಮೊದಲನೇದಾಗಿ ಈ ಸಂಸ್ಥೆಗೆ, ಮಂಡಳಿಯವರಿಗೆಲ್ಲಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಇದೊಂದು ಹೊಸ ಆವಿಷ್ಕಾರವನ್ನ ಈ ಒಂದು ಕಾಲೇಜಿನಲ್ಲಿ ಮಾಡಿದ್ದಾರೆ. ಇವ್ರಿಗೆಲ್ಲ ಇದರಿಂದ 10ನೇ ತರಗತಿ ಓದ್ತಿರುವಂತ ಸುತ್ತಮುತ್ತಲಿಂದ ಬಂದಿರೋ ಎಲ್ಲ ಮಕ್ಕಳಿಗೂ ಏನು ಉಪಯೋಗ ಆಗುತ್ತೆ ಅಂತಂದ್ರೆ, ಮುಂದೆ ಅವ್ರು ಬರುವಂತಹ ಆನ್ಯುವಲ್ ಎಕ್ಸಾಮ್ ಅಲ್ಲಿ ಕಾಂಪಿಟೇಟ್ ಮಾಡ್ತಿದ್ದಾರೆ. ಈಗ ಅವ್ರಿಗೊಂದು ಇದು ಬೇಸ್ ಲೈನ್ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಬೇರೆ ಬೇರೆ ಶಾಲೆಗಳಿಂದ 500ಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ದಾರೆ. ಹಾಗಾಗಿ ಅವ್ರ ರಿಸಲ್ಟ್ ಇಲ್ಲಿ ನೋಡೋದ್ರಿಂದ ಮುಂದೆ ಅವ್ರು ಹೇಗ್ ಪ್ರಿಪೇರ್ ಆಗ್ಬಹುದು, ಮುಂದೆ ಫೈನಲ್ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅನ್ನೋ ಒಂದು ಆತ್ಮವಿಶ್ವಾಸವನ್ನ ಅವರಲ್ಲಿ ಅವ್ರು ಬೆಳೆಸ್ಕೊಳ್ಳೋದಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ ಮತ್ತೆ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಈ ಒಂದು ಸಂಸ್ಥೆಗೆ ನನ್ನ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ಹಾಗೆ ಇವ್ರು ಇನ್ನು ಮುಂದೆ ಇದೇ ತರದ ಹೆಚ್ಚಿನ ಒಂದು ಪರೀಕ್ಷೆಗಳನ್ನ ಮಾಡಿ ಈ ಇತರ ವಿದ್ಯಾರ್ಥಿಗಳಿಗೆಲ್ಲ ಸ್ಫೂರ್ತಿದಾಯಕವಾಗಬೇಕು ಅಂತ ಅಂದ್ಬಿಟ್ಟು ಕೋರ್ತಾ ಇದ್ದೀನಿ. ನಾನು ಮುಳಬಾಗ್ಲಿಂದ ಬಂದಿರುವಂತದ್ದು ಸರ್. ನನ್ನ ಮಗ ಮುಳಬಾಗ್ಲು ಅಮರ್ಜ್ಯೋತಿ ಶಾಲೆಯಲ್ಲಿ 10ನೇ ತರಗತಿ ಓದ್ತಿದ್ದಾನೆ. ಅವನೊಬ್ಬನ್ ಮಾತ್ರ ಕರ್ಕೊ ಬಂದಿದ್ದೀನಿ.
Respected you with a cheerful afternoon, and the reason is to keep this we can show our talent, we can present the talent by this competitive exams, and by now the teachers of this constitution are really great. They encourage us to write the exam very easily without difficulty level. So this by this college we can give this is the best college. Thank you.
Chandrika, ನಾನು 10ನೇ ತರಗತಿ ವಿದ್ಯಾರ್ಥಿನಿಯಾಗಿ ಗೌರ್ಮೆಂಟ್ ಹೈಸ್ಕೂಲ್ NG ಹುಲ್ಕೂರಿನಿಂದ ಬಂದಿದ್ದೇನೆ. ಇವತ್ತು ಎಕ್ಸಾಮ್ ತುಂಬ ಚೆನ್ನಾಗಿತ್ತು. ಆನ್ಯುವಲ್ ಎಕ್ಸಾಮ್ಗೆ ತುಂಬ ಯೂಸ್ ಆಗುತ್ತೆ ಈ ಕ್ವೆಶನ್ಸು. ಆ್ಯಂಡ್ ತುಂಬ ಟಫ್ ಆಗಿ ಇತ್ತು ಆ್ಯಂಡ್ ಕ್ವೆಶನ್ಸ್ ತುಂಬ ಈಸಿ ಇತ್ತು.
ಒಳ್ಳೆ ಆಪರ್ಚುನಿಟಿ ಸಿಕ್ತು ನಮಗೆ ನಮ್ಮ ಟ್ಯಾಲೆಂಟ್ನ ರೂಪಿಸ್ಕೊಳ್ಳೋದಿಕ್ಕೆ ಆ್ಯಂಡ್ ಒಳ್ಳೆ ಕಾಲೇಜ್ನ ಚಾಯ್ಸ್ ಮಾಡ್ಕೊಳ್ಳೋಕ್ಕೆ ಒಂದು ಮಾರ್ಗದರ್ಶನವಾಗಿ ಈ ಕಾಲೇಜ್ ಸಿಕ್ಕಿದೆ. Thank you so much.
ನನ್ನ ಹೆಸರು ಭುವನ. ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಪುಣ್ಯಕೋಟಿ ವಿದ್ಯಾಸಂಸ್ಥೆ, ಚಾಮರಹಳ್ಳಿ. ನಮಗೆ ಈ ಒಂದು ಕಾಲೇಜಿನ ಕಡೆಯಿಂದ ಅತ್ಯುತ್ತಮ ಅವಕಾಶವೂ ಸಿಕ್ಕಿದೆ. ಈ ನಮ್ಮನ್ನು ನಾವು ರೂಪಿಸಿಕೊಳ್ಳಲು ಇದೊಂದು ದೊಡ್ಡ ಕಿರುವಾಗಿ ನಮಗೆ ನಿಂತಿದೆ. ಈ ಒಂದು ಎಕ್ಸಾಮ್ ಮಾಡಿರುವ ಕಾರಣ ನಮಗೆ ಮುಂದಿನ SSLC ಪರೀಕ್ಷೆಗೂ ತುಂಬಾ ಉಪಯುಕ್ತವಾಗಿದೆ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ನಾವು GHS Patna ಸ್ಕೂಲಿಂದ ಬಂದಿದ್ದೀರಿ. ಶ್ರೀ ಸಾಯಿ PU ಕಾಲೇಜಲ್ಲಿ ಎಕ್ಸಾಮ್ ಅಲ್ಲಿ ಕಾಂಪಿಟೇಷನ್ ಮಾಡೋಕ್ಕೆ ಬಂದಿದ್ದೀರಿ. ಶ್ರೀ ಸಾಯಿ PU college ಈ ತರ ಕ್ವಿಜ್ ಮಾಡೋದ್ರಿಂದ ನಮ್ಗೆ ಫೈನಲ್ ಎಕ್ಸಾಮ್ಗೆ ತುಂಬಾ ಅನುಕೂಲ ಆಯ್ತು. ನಮ್ಮ ಪರವಾಗಿ, ನಮ್ಮ ಸ್ಕೂಲ್ ಪರವಾಗಿ ಶ್ರೀ ಸಾಯಿ PU ಕಾಲೇಜ್ಗೆ ಧನ್ಯವಾದಗಳು.
So very good afternoon. Myself Tanushree LG and I'm studying 10th standard in Greenwoods International School. So now I have got admission in Sri Sai PU College, and it's really a very good campus, and you can also see that the campus is wonderful. I really loved it more. So today they conducted a very good quiz competition only for 10th standard. Many school came and attended and participated in this quiz competition. First I felt like something nervous, but after seeing the paper, it was really good. By participating in this quiz competition, I knew my level, where I have studied, what I have studied, what I have not studied. By this, I have got a very improvement what I have to study still more for my board exams, upcoming board exams.
Hello everyone, myself Hansika, studying in Great and Greenwoods International School. So today I have attended a quiz competition in Sri Sai PU College. So it's a good experience. So by this we have new, new questions. So how we have to prepare for our board exam. Still we have to face JEE, NEET. So that how we have to prepare, I got to know by this competition. So thank you for Sai College for giving this opportunity.
This exam was very useful for us. We thought it was public exam and we wrote. It was very useful for us. Thank you. Thank you for organizing such a wonderful for Sai PU College. Thank you.
Easy. For languages, five languages, it was easy. One was little bit social was tough because it was a syllabus like class 8, so it was for me it was a little bit difficult. And maths and other languages was very easy. English was very easy. And that's all. Thank you for organizing Sai PU College. Tejas. Thank you.
And it was very useful. Thanks for organizing this quiz competition. Very useful to us and it is also useful for our further exam preparation. And I thank Sai PU College for
ಸಂಸ್ಥೆ and this quiz competition was very useful for our upcoming examinations. This is good opportunity to us. I think this is very useful for our standard students. Thank you for conducting this exams.
Thank you for this wonderful opportunity. Thank you. Vidya Samsthe, this is very good opportunity. Then I read my exam very well. Thank you for Sai PU College to inviting us for this quiz competition.
ಒಳ್ಳೆ ಅಟ್ಮಾಸ್ಫಿಯರ್ ಅಂತಕ್ಕಂಥದ್ದು, ಕಾಲೇಜು ಒಳ್ಳೆ ಶಿಕ್ಷಣ ಅಂತಕ್ಕಂಥದ್ದು ಈ ಗ್ರಾಮೀಣ ಪ್ರದೇಶದಲ್ಲಿ ನೀಡ್ತಾ ಇದೆ ಈ ಸಾಯಿ PU college ಅಂತಕ್ಕಂಥದ್ದು. ಅದ್ರ ಜೊತೆಗೆ ಇಂಥ ಕಾರ್ಯಕ್ರಮಗಳಂತಕ್ಕಂಥದ್ದು ಮಾಡ್ತಾ ವಿದ್ಯಾರ್ಥಿಗಳು ಪ್ರೋತ್ಸಾಹ ಕೊಡ್ತವ್ರೆ. ಇದರಲ್ಲಿ ಅವ್ರನ್ನ ಅಭಿನಂದಿಸಲೇಬೇಕು. ಖಂಡಿತ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಇದೊಂದು ಉತ್ತಮ ಅವಕಾಶ ಅಂತಕ್ಕಂಥದ್ದು. ಇಷ್ಟನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ವಿದ್ಯಾರ್ಥಿಗಳಿಗೆ ಯಾವ ರೀತಿ ಮಾದರಿ ಆಗುತ್ತೆ ಸರ್ ಈ ಪರೀಕ್ಷೆ?
ವಿದ್ಯಾರ್ಥಿಗಳಿಗೆ ಒಂದು ನಗದು ಬಹುಮಾನ ಅಂತಕ್ಕಂಥ ಘೋಷಣೆ ಮಾಡವ್ರೆ. ಅದ್ರ ಜೊತೆಗೆ ಇಡೀ ಎಲ್ಲ ಈ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಹೈಸ್ಕೂಲ್ ವಿದ್ಯಾರ್ಥಿಗಳನ್ನು ಕರ್ಕೊಂಬಂದು ಒಂದು ಸ್ಪರ್ಧೆ ಅಂತಕ್ಕಂಥದ್ದು ಏರ್ಪಾಟು ಅಂತ ಮಾಡವ್ರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಬಹುಮಾನಗಳನ್ನು ಕೊಡ್ತೀವಿ ಅಂತಕ್ಕಂಥ ಹೇಳವ್ರೆ. ಅದೊಂದು ಸಂತೋಷಕರ ಸುದ್ದಿ. ಅದ್ರ ಜೊತೆಗೆ ಪರೀಕ್ಷೆ ಅಂತಕ್ಕಂಥದ್ದು ಇದೆ. ಅವರ ಒಂದು 90% ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳೇ ಅವ್ರ ಎಕ್ಸಾಮಿಗೆ ಈ ಒಂದು ಕ್ವಿಜ್ ಕಾಂಪಿಟೇಷನಲ್ಲಿ ಕೊಟ್ಟಿರೋದ್ರಿಂದ ಇನ್ನಷ್ಟು ಅವ್ರಿಗೆ ಸಹಕಾರಿ. ಎಕ್ಸಾಮಿಗೆ ಎರಡೂ ಅವರಿಗೆ ಆದಂಗೆ, ಈ ಕಡೆ ಕ್ವಿಜ್ಗೂ ಆಗ್ತದೆ ಮತ್ತು ಆ ಕಡೆ ಅವ್ರ ಎಕ್ಸಾಮ್ಗೂ ಆಗ್ತದೆ. ಇವರು ಎಕ್ಸಾಮನ್ನು ದೃಷ್ಟಿ ಇಟ್ಕೊಂಡು ಈ ಕ್ವಿಜ್ ಕಾಂಪಿಟೇಷನ್ ಅಂತಕ್ಕಂಥದ್ದು ಹಮ್ಮಿಕೊಂಡವ್ರೆ.
ವಿಷಯಗಳು ಸರ್, ಯಾವ ಪರೀಕ್ಷೆಯಲ್ಲಿ ಯಾವ ಯಾವ
ವಿಷಯಗಳು ಕನ್ನಡ ಇದೆ, English, mathematics, science, social science, ಅದ್ರ ಜೊತೆಗೆ GK ಅಂತಕ್ಕಂಥದ್ದು ಮಾಡವ್ರೆ. ಅದರಲ್ಲಿ ಫಸ್ಟ್ ರೌಂಡ್ ಅಂತಕ್ಕಂಥದ್ದು 50 ಮಾರ್ಕ್ಸಿಗೆ ಎಕ್ಸಾಮು. ಅದರಲ್ಲಿ ಬಂದಿರತಕ್ಕಂಥ ಟಾಪ್ ಏನು ಒಂದು 30-40 ಮೆಂಬರ್ಸನ್ನು ರೌಂಡ್ 2 ಅಂತಕ್ಕಂಥ 25 ಮಾರ್ಕ್ಸ್ ಅಂತ ಮಾಡ್ಕೊಂಡವ್ರಂತೆ. ಅದ್ರ ಜೊತೆಗೆ ಫೈನಲ್ ಆಗಿ 8 ವಿದ್ಯಾರ್ಥಿಗಳನ್ನು ಒಂದು ಪ್ರೊಜೆಕ್ಟರ್ ಮುಖಾಂತರ, AV ಮುಖಾಂತರ ಅವರು ಲಾಸ್ಟ್ 8 ಮೆಂಬರ್ಸನ್ನು ಫೈನಲ್ ರೌಂಡ್ ಮಾಡಿ.
ನಾನು ತೇಜಸ್ವಿನಿ, ಪ್ರಾಂಶುಪಾಲರು, ಶ್ರೀ ಸಾಯಿ PU and degree college. ಇವತ್ತೊಂದಿನ ನಮ್ಮ ಒಂದು ಕಾಲೇಜಲ್ಲಿ ಒಂದು ಕ್ವಿಜ್ ಕಾಂಪಿಟೇಷನ್ ಅಂತ ಆರ್ಗನೈಸ್ ಮಾಡಿದ್ವಿ. ಸೊ ಕ್ವಿಜ್ ಕಾಂಪಿಟೇಷನ್ ಅಂತ ಹೇಳಿದ ತಕ್ಷಣ ಎಷ್ಟೊಂದು ಜನಕ್ಕೆ, ಎಸ್ಪೆಷಲಿ ನಮ್ಮ ಒಂದು ಗ್ರಾಮೀಣ ಭಾಗದಲ್ಲಿ ಎಷ್ಟೊಂದು ಜನಕ್ಕೆ ಟ್ಯಾಲೆಂಟ್ ಇದ್ದು ಕೂಡ ಒಂದು ಒಳ್ಳೆ ಸ್ಟೇಜ್ ಅನ್ನೋ ಸಿಗ್ತಾ ಇಲ್ಲ. ಹಾಗಾಗಿ ನಮ್ಮ ಒಂದು ಮ್ಯಾನೇಜ್ಮೆಂಟ್ ಕಡೆಯಿಂದ ಅಂಡ್ ನಮ್ಮ ಒಂದು ಫ್ಯಾಕಲ್ಟೀಸ್ ಎಲ್ಲ ಒಂದು ಡಿಸ್ಕಷನ್ ಮಾಡಿ ಆದ್ಮೇಲೆ ನಾವೊಂದು ಈ ಒಂದು ಕಾರ್ಯಕ್ರಮನ ಮಾಡಬೇಕು. ಸೊ ರೂರಲ್ ಅಲ್ಲೂ ಕೂಡ ಎಷ್ಟೊಂದು ಟ್ಯಾಲೆಂಟೆಡ್ ಮಕ್ಳಿದ್ದಾರೆ. ಆ ಮಕ್ಕಳೊಂದು ಇರುವಂತಹ ಒಂದು ಟ್ಯಾಲೆಂಟ್ ನ ಹೊರಗಾಕ್ಬೇಕು ಅಂತ ಹೇಳಿ, ಅಂತ ಅವ್ರಿಗೆ ಅವ್ರ ಟ್ಯಾಲೆಂಟ್ ನ ಅವ್ರು ಪ್ರೂವ್ ಮಾಡ್ಕೊಳೋದಕ್ಕೆ ಒಂದು ಬೆಸ್ಟ್ ಸ್ಟೇಜ್ ಅಂತ ಕಲ್ಪಿಸ್ಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ನಾವು ಇಟ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಒಂದು 500 ಸ್ಟೂಡೆಂಟ್ಸ್ ಅಷ್ಟು ವಿದ್ಯಾರ್ಥಿಗಳು ಒಂದು 500 ಸ್ಟೂಡೆಂಟ್ಸ್ ಅಷ್ಟು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಎಲ್ರಿಗೂ ಹೇಳುವಂತಂದ್ರೆ, ಪಾರ್ಟಿಸಿಪೇಟ್ ಮಾಡಿದವ್ರಿಗೆಲ್ಲ ಕೂಡ ಆಲ್ರೆಡಿ ಅವ್ರ ವಿನ್ನರ್ಸ್ ಅಂತಾನೆ ನಾವು ಹೇಳ್ತಾ ಇದೀವಿ. ಯಾಕಂತ ಹೇಳಿದಾಗ, ಒಂದು ಸ್ಕೂಲ್ ಲೆವೆಲ್ ಅಲ್ಲಿ ನಾವು ಕಾಂಪೀಟ್ ಮಾಡ್ಬೇಕಾದಾಗ ಒಂದು 100 ಜನ ಮಧ್ಯೆನೋ ಅಥವಾ ಒಂದು 50 ಜನ ಮಧ್ಯೆ ಮಾತ್ರನೇ ಆ ಮಕ್ಕಳು ಕಾಂಪೀಟ್ ಮಾಡಿರ್ತಾರೆ. ಸೊ ಅವ್ರಿಗೂ ಕೂಡ ಅಷ್ಟೇ ಒಂದು ಹೊಸ ಪ್ರಪಂಚ ಇದೆ, ಮೀನ್ಸ್ ಇನ್ನ ಒಂದು ಕಾಂಪಿಟೇಷನ್ ಅನ್ನುವಂಥದ್ದು ತುಂಬಾ ಇದೆ ಅನ್ನುವಂಥದ್ದು ಗೊತ್ತಾಗೋದಕ್ಕೋಸ್ಕರ, ಸೊ ಬಿಫೋರ್ ಆನ್ಯುಯಲ್ ಎಕ್ಸಾಮ್ ಆ ಮಕ್ಕಳಿಗೆ ಈ ತರ ಒಂದು ಅವಕಾಶನ ಕಲ್ಪಿಸಿದ್ರೆ ಆನ್ಯುಯಲ್ ಎಕ್ಸಾಮ್ ಬರೆಯಕ್ ಹೋಗುವಂತಹ ಎಲ್ಲಾ ಮಕ್ಕಳಿಗೂ ಒಂದು ಭಯ ಅನ್ನೋದು ಹೋಗುತ್ತೆ ಅಂತ. ಇವಾಗ ಸಡನ್ ಆಗಿ ನಾನು ಆನ್ಯುಯಲ್ ಎಕ್ಸಾಮ್ ಅಲ್ಲಿ ಒಂದು 1000 ಜನ ಮಧ್ಯೆ ಒಂದು ಮಕ್ಕಳನ್ನ ಕೂತರಿಸಿದಾಗ, ಎಸ್ಪೆಷಲಿ ನಮ್ಮ ಒಂದು ಗ್ರಾಮೀಣ ಭಾಗದ ಒಂದು ಮಕ್ಕಳಿಗೆ ಎಲ್ಲೋ ಒಂದ್ ಕಡೆ ಭಯ ಅನ್ನೋದು ಸರ್ವೇ ಸಾಮಾನ್ಯ. ಅಂತಹ ಒಂದು ಭಯವನ್ನ ಹೋಗ್ಲಾಡಿಸ್ಬೇಕು ಅಂತ ಹೇಳಿ ನಮ್ಮ ಒಂದು ಕಾಲೇಜಿನಲ್ಲಿ ಇವತ್ತಿ ಒಂದು ರಸಪ್ರಶ್ನೆ, ಒಂದು ಕ್ವಿಸ್ ಕಾಂಪಿಟೇಷನ್ ಅಂತ ನಾವು ಇಟ್ಕೊಂಡಿದ್ವಿ. ಸೊ ಈ ಒಂದು ಕ್ವಿಸ್ ಕಾಂಪಿಟೇಷನ್ ಅಲ್ಲಿ ಸುಮಾರು 500ರಷ್ಟು ಜನ ಮಕ್ಕಳು ಬಂದಿದ್ರು. ಸೊ ಪ್ರತಿಯೊಂದು ಮಗುನೂ ಅಷ್ಟೇ ಅವರ ಒಂದು ಸ್ವಂತ ನಾಲೆಜ್ ಏನಿದೆ ಅನ್ನೋದನ್ನ ಹೊರ ಹಾಕಿ, ಸೊ ಇವತ್ತು ಒಂದು ಸ್ವಲ್ಪ ಧೈರ್ಯವಾಗಿ ಹೋಗಿದ್ದಾರೆ ಅಂತ ನಾನು ಫೀಲ್ ಆಗ್ತೀನಿ. ಅಂಡ್ then ನಮ್ಮ ಕಾಲೇಜಲ್ಲಿ ಈ ಸತಿ ನಾವು ಫಸ್ಟ್ ಟೈಮ್ ಮಾಡಿದೀವಿ ಈ ಒಂದು ಕಾರ್ಯಕ್ರಮವನ್ನ. ಪ್ರತಿ ವರ್ಷ ಮಾಡಿ ಪ್ರತಿಯೊಂದು ಮಗುಗೂ ಕೂಡ ಅಷ್ಟೇ, ಇವಾಗ ಫಸ್ಟ್ ಪ್ಲೇಸ್ ಬಂದಂತಹ ಒಂದು ಮಗುಗೆ ಅವಳಲ್ಲಿರುವ ಕಾನ್ಫಿಡೆನ್ಸ್ಗೋಸ್ಕರ, ಅವಳಲ್ಲಿರುವಂತಹ ಒಂದು ಕಾನ್ಫಿಡೆನ್ಸ್ ನ ಪ್ರೂವ್ ಮಾಡಿರೋದಕ್ಕೋಸ್ಕರ ಫಸ್ಟ್ ಬರುವಂತಹ ಒಂದು ಮಕ್ಕಳಿಗೆ ಸೊ 15,000 ರೂಪಾಯಿನ ನಾವು ಫಸ್ಟ್ ಪ್ರೈಸ್ ಆಗಿ ಕೊಡ್ತಾ ಇದೀವಿ. ಅದೇ ರೀತಿ ಸೆಕೆಂಡ್ ಪ್ರೈಸ್ ಬಂದಂತಹ ಒಂದು ಮಗುಗೆ 10,000 ಅನ್ನ ಕೊಡ್ತಾ ಇದೀವಿ. ಸೊ ಥರ್ಡ್ ಪ್ರೈಸ್ ಬಂದಿರುವಂತಹ ಒಂದು ಮಕ್ಕಳಿಗೆ ನಾವು 5,000 ರೂಪಾಯಿಯನ್ನ ಕೊಡೋದ್ರ ಮುಖಾಂತರ ನಮ್ಮ ಕಾಲೇಜಿನ ಕಡೆಯಿಂದ, ಅಂದ್ರೆ ಒಂದು ಶ್ರೀ ಸಾಯಿ PU and degree ಕಾಲೇಜಿನ ವತಿಯಿಂದ ಒಂದು ಸ್ಮಾಲ್ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ಸೊ ಯಾಕಂತ ಹೇಳಿದ್ರೆ ಎಷ್ಟೊಂದ್ ಜನ ಮಕ್ಕಳಿಗೆ ಸೊ ಒಂದು ಸ್ಟೇಜ್ ಅನ್ನೋದು, ಒಂದು ಪ್ಲಾಟ್ಫಾರ್ಮ್ ಅನ್ನೋದು ಸಿಕ್ಕಿರೋದಿಲ್ಲ. ಅಂತಹ ಒಂದು ಅವಕಾಶ ಮಕ್ಕಳಿಗೆ ಸಿಗ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಮ್ಮ ಒಂದು ಮ್ಯಾನೇಜ್ಮೆಂಟ್ ಕಡೆಯಿಂದ ಈ ರೀತಿ ಒಂದು ಕಾರ್ಯಕ್ರಮವನ್ನ ನಾವು ಆರ್ಗನೈಸ್ ಮಾಡಿದೀವಿ. ಸೊ ಇದರಲ್ಲಿ ಪ್ರಥಮ ಬಹುಮಾನ ತಗೊಳುವಂತಹ ಒಂದು ಮಗು ಆಗಿರ್ಬೋದು, ಸೆಕೆಂಡ್ ಆಗಿರ್ಬೋದು, ಥರ್ಡ್ ಪ್ರೈಸ್ ತಗೊಳುವಂತಹ ಒಂದು ಮಕ್ಕಳಿಗೆ ಹೇಳುವಂಥದ್ದು ಒಂದೇ, ಇದು ಬರೀ ಅವ್ರ ಲೈಫಲ್ಲಿ ಬಿಗಿನಿಂಗ್ ಮಾತ್ರ. ಇನ್ನ ಆ ಒಂದು ಮಗು ಈ ತರದ್ನ ಇನ್ನೂ ಜಾಸ್ತಿ ಎದುರಿಸ್ಬೇಕಾಗಿರುತ್ತೆ. ಸೊ ಹಾಗಾಗಿ ಇದೊಂದು ಚಿಕ್ಕ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ ಅವ್ರಿಗೆ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಸುಮಾರು ನಮ್ಮ KGF taluk ಆಗಿರ್ಬೋದು, ಮುಳ್ಬಾಗಲ್ ತಾಲೂಕ್ ಆಗಿರ್ಬೋದು, ಆಲ್ಮೋಸ್ಟ್ ಅಲ್ಲಿ ಸರ್ ಒಂದು 500 ಸ್ಟೂಡೆಂಟ್ಸ್ ಒಂದು 25 ಸ್ಕೂಲ್ಸ್ ಇಂದ ಬಂದಿದ್ದಾರೆ. ಸೊ ಹಾಗಾಗಿ ಈ ವಿಡಿಯೋ ಮುಖಾಂತರ ನಮ್ಮನ್ನ ನಂಬಿ ಒಂದು ಮಕ್ಕಳನ್ನ ಪ್ರತಿಭೆಗೆ ಎನ್ಕರೇಜ್ ಮಾಡಿ ಕಳಿಸಿರುವಂತಹ ಒಂದು ಟೀಚರ್ಸ್ ಆಗಿರ್ಬೋದು ಅಂಡ್ then ಪೋಷಕವ್ರಿಗಾಗಿರ್ಬೋದು, ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. Because ಇವತ್ತು what we are today, ನಾನು ಪ್ರತಿ ಸತಿ ಹೇಳ್ತೀವಿ, ನಮ್ಮ ಕಾಲೇಜು ಇಷ್ಟರ ಮಟ್ಟಿಗೆ ಒಂದು 1200 ಮಕ್ಕಳನ್ನ ಇಟ್ಕೊಂಡಿರುವಂತ ಒಂದು ನಮ್ಮ ಕಾಲೇಜಿಗೆ ಸೊ ಬೆನ್ನೆಲುಬಾಗಿರುವಂತದ್ದು ನಮ್ಮ ಒಂದು ಪೋಷಕರು, ನಮ್ಮ ಒಂದು ಫ್ಯಾಕಲ್ಟಿ ಅಂತಾನೆ ಹೇಳ್ತೀವಿ. ಸೊ ಹಾಗಾಗಿ ಎಲ್ರಿಗೂ ಕೂಡ ಈ ವಿಡಿಯೋ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ವರ್ಷದಂಗೆ ಈ ಸತಿ ನಮ್ಗಿನ್ನ ನಮ್ಮ ಕಾಲೇಜ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ತುಂಬಾ ಖುಷಿ ಆಗುವಂತಹ ಒಂದು ವಿಷಯ. ಯಾಕಂತ ಹೇಳಿದ್ರೆ ಒಂದು ಮೆಡಿಕಲ್ ಸೀಟ್ ತಗೊಂಡಿರುವಂತಹ ಒಂದು ಮಗು ಇವತ್ತು ನಮ್ಮ ಕಾಲೇಜಲ್ಲಿ ಇದೆ ಅಂತ ಹೇಳಿದಾಗ ನಮ್ಗೆ ತುಂಬಾನೇ ಖುಷಿ ವಿಚಾರ ಆಗುತ್ತೆ. ಇವಾಗ ಎಲ್ಲೇ ಹೋದ್ರು ಕೂಡ ಸಾಯಿ ಕಾಲೇಜ್ ಅಂತ ಹೇಳಿದಾಗ ಸೊ ಡಿಸಿಪ್ಲಿನ್ 100% ಅಂತ ಹೇಳ್ತಾರೆ, ಎಜುಕೇಶನ್ 100% ಅಂತ ಹೇಳ್ತಾರೆ. ಸೊ ನಮ್ಮ ಒಂದು ಪೇರೆಂಟ್ಸೇ ನಮ್ಮ ಬಲ, ನಮ್ಮ ಬೆನ್ನೆಲುಬು ಅಂತ ಮತ್ತೆ ಮತ್ತೆ ನಾನು ಅದನ್ನ ರಿಪೀಟ್ ಮಾಡ್ತೀನಿ. ಸೊ ಲಾಸ್ಟ್ ಟೈಮ್ ನಮ್ಮ ಮಗುಗೆ, ಒಂದ್ ಮಗುಗೆ ನಂದಿ ಮೆಡಿಕಲ್ ಕಾಲೇಜಲ್ಲಿ ಫ್ರೀ ಸೀಟ್ ಸಿಕ್ಕಿದೆ. ಇನ್ನೊಂದು ಸ್ಟೂಡೆಂಟ್ಗೆ CET rank 3624ನೇ ರ್ಯಾಂಕ್ ತಗೊಂಡಿದ್ದಾನೆ. ಸೊ ನಮ್ಮ ಒಂದು ಗ್ರಾಮೀಣ ಭಾಗದಲ್ಲಿ ನಮ್ಮ ಮಕ್ಕಳು ಬೇರೆ ಒಂದು ಇವ್ರಿಗೆ ಕಾಂಪೀಟ್ ಮಾಡ್ತಾ ಇದಾರೆ ಅಂತಂದಾಗ ಸ್ವಲ್ಪ ಜನ ಅಂತಾರೆ, ಸೊ ದೂರ ಹೋಗೋದಿದ್ರೆ ನನ್ ಮಗು ಇದ್ ಮಾಡುತ್ತೆ, ಅದ್ ಮಾಡುತ್ತೆ ಅಂತ. ಅಂತಹ ಒಂದು ಪೇರೆಂಟ್ಸ್ಗೆ ನನ್ನ ಒಂದು ವಿನಂತಿ ಏನಂತಂದ್ರೆ, ಸೊ ಗ್ರಾಮೀಣ ಭಾಗದಲ್ಲಿರುವ ಕಾಲೇಜುಗಳನ್ನ ಬೆಳೆಸಿ, ಅವ್ರ ಮೇಲೆ ನಂಬಿಕೆ ಇಡಿ. ಫಾರ್ ಎಕ್ಸಾಂಪಲ್, ಇವತ್ತು ನಮ್ಮ ಕಾಲೇಜು ಎಷ್ಟೋ ಜನ ಲಕ್ಷಗಳು ಖರ್ಚು ಮಾಡ್ಕೊಂಡು ಬೆಂಗಳೂರಿಗೆ ಹೋಗಿ ಓದಿರುವಂತದ್ದು ಅಥವಾ ಸುಮಾರು ಯಾವ್ದೋ ಒಂದು ಹೈಟೆಕ್ ಸಿಟಿಗೆ ಹೋಗಿ ಓದಿರುವಂತ ಒಂದು ಮಕ್ಕಳು ಕೂಡ, ಎಲ್ರಿಗೂ ಹೇಳ್ತಲ್ಲ, ಸ್ವಲ್ಪ ಮಕ್ಕಳು ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದರ ಹೊರತುನು ಒಂದು ಮಗು ರ್ಯಾಂಕ್ ಆಗ್ಲಿ ಮತ್ತೊಂದಾಗ್ಲಿ ಇರೋದಿಲ್ಲ, ಕೆಲವೊಂದು ತಂದೆ ತಾಯಿಗಳು ಹೇಳುವಂತದ್ದು. ಸೊ ಗ್ರಾಮೀಣ ಭಾಗದಲ್ಲಿ ಕೂಡ ಅಷ್ಟೇ ಒಳ್ಳೆ ಎಜುಕೇಶನ್ ಇದೆ. ಹಾಗಾಗಿ ಇಲ್ಲಿರುವಂತಹ ಒಂದು ಕಾಲೇಜುಗಳನ್ನ ಪ್ರೋತ್ಸಾಹಿಸಿದ್ರೆ ನಿಮ್ಮ ಮಕ್ಕಳಲ್ಲಿರುವಂತಹ ಒಂದು ಟ್ಯಾಲೆಂಟ್ ನ ಹೆಚ್ಚಾಗಿ ನಾವು ಹೊರತೆಗಿತೀವಿ ಅಂತ ನಾವು ಹೇಳ್ತಾ ಇದೀವಿ. ಅಂಡ್ then ಈ ಸತಿನೂ ನಮ್ದು ಆಲ್ಮೋಸ್ಟ್ ಅಲ್ಲಿ ಅಡ್ಮಿಷನ್ಸ್ ಕಂಪ್ಲೀಟ್ ಆಗ್ತಾ ಬರ್ತಿದೆ. ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಅಂಡ್ then complete ಆಗ್ತಾನು ಬರ್ತಾ ಇದೆ. ಸೊ ಯಾರಾದ್ರೂ 10th ಓದ್ತಾ ಇರುವಂತಹ ಒಂದು ಮಕ್ಕಳಿದ್ದಾಗ ಕಾಲೇಜ್ನ ಒಂದ್ಸತಿ ವಿಸಿಟ್ ಮಾಡಿ. ವಿಸಿಟ್ ಮಾಡೋಕ್ಕಿಂತ ಮುಂಚೆ ನಮ್ ಕಾಲೇಜ್ ಬಗ್ಗೆ ನೀಟಾಗಿ ತಿಳ್ಕೊಳ್ಳಿ. ಡಿಸಿಪ್ಲಿನ್ ಆಗಿರ್ಲಿ, ಎಜುಕೇಶನ್ ಆಗಿರ್ಲಿ, ಓದೋ ವಿಚಾರ ಆಗಿರ್ಲಿ, ಸ್ಪೋರ್ಟ್ಸ್ ವಿಚಾರ ಆಗಿರ್ಲಿ, ಯಾವುದೇ ವಿಚಾರ ಆಗಿರ್ಲಿ, ಸೊ ನಮ್ ಕಾಲೇಜ್ ಬಗ್ಗೆ ಒಂದ್ಸತಿ ವಿಸಿಟ್ ಮಾಡಿ ತಿಳ್ಕೊಳ್ಳಿ, ಅಡ್ಮಿಷನ್ ಮಾಡಿಸಿ ಅಂತ ವಿನಂತಿಸ್ತಾ ಇದ್ವಿ. Thank ಈ ಸತಿ ನಾವು ಡಿಗ್ರಿಗೆ ಹೊಸದಾಗಿ, ಇಷ್ಟು ದಿನ ನಮ್ಮಲ್ಲಿ ಒಂದು BBA ಇತ್ತು. ಡಿಗ್ರಿ ಸ್ಟ್ರೀಮ್ ಅಂತ, ಡಿಗ್ರಿ ಅಂತ ತಗೊಂಡಾಗ ಸೊ BCom, BCA and BBA ಅಂತ ಇತ್ತು. ಸೊ ಈ ಸತಿ 2026-27ನೇ ಸಾಲಿಗೆ ನಮ್ಮ ಕಾಲೇಜ್ನಲ್ಲಿ AI ಅಂತ ನಾವು ಸ್ಟಾರ್ಟ್ ಮಾಡ್ತಿದ್ವಿ ಸರ್. BCA ಅಲ್ಲಿ AI ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನ್ BCA ಅಂತ ನಾವು ಸ್ಟಾರ್ಟ್ ಮಾಡ್ತಿದೀವಿ. ಸೊ ಹಾಗಾಗಿ ಮಕ್ಕಳು ದೂರ ಹೋಗಿ, ಮೀನ್ಸ್ ನಾನು ಆಗ್ಲೇ ಹೇಳ್ದಂಗೆ ಹೈಟೆಕ್ ಸಿಟಿಗೆ ಹೋಗಿ ನಾನು AI ಮಾಡ್ಬೇಕು ಅಂತದ್ದು ಏನೂ ಇಲ್ಲ. ನಮ್ಮ ಒಂದು ರೂರಲ್ ಅಲ್ಲೇ ಬೆಸ್ಟ್ ಆಪರ್ಚುನಿಟಿ, ಬೆಸ್ಟ್ ಎಜುಕೇಶನ್ ಇರುವಂತಹ ಒಂದು ಕಾಲೇಜ್ ಇರ್ಬೇಕಾದಾಗ ದೂರದ ಬೆಟ್ಟ ನುಣ್ಣಗೆ ಅಂತ ಹೋಗುವಂತ ತಪ್ಪಂತ ಹೇಳ್ತಾ, ಸೊ ನಮ್ಮ ಕಾಲೇಜ್ ಬಂದು ಒಂದ್ಸತಿ ವಿಸಿಟ್ ಮಾಡಿ ಅಂದಾಗ ನಮ್ಮಲ್ಲಿ ಸೈನ್ಸ್ ಮತ್ತೆ ಕಾಮರ್ಸ್ ಎರಡಿದೆ. ಸೊ ಸೈನ್ಸ್ ಅಲ್ಲಿ PCMB and then PCMCS ಎರಡು ಇದೆ ಸರ್. PCMB, PCMs ಅಂತ ನಾವ್ ಏನ್ ಸ್ಟ್ರೀಮ್ ತಗೊಂಡಿದೀವೋ, ಇದ್ರ ಜೊತೆಗೆ ಮಕ್ಕಳಿಗೆ ನೀಟ್ ಮತ್ತೆ CET, JEE coaching ಕೂಡ ನಾವು ಕೊಡ್ತಾ ಇದ್ದೀವಿ. ಸೊ ಮಕ್ಕಳಿಗೆ ಇವತ್ತು ನಾವೇನ್ PU ಮಾಡ್ತೀವಿ, ಅದ್ರ ಜೊತೆಗೆ ಒಂದು ನೀಟ್ ಕೋಚಿಂಗ್ ಆಗಿರ್ಬೋದು, CET coaching ಆಗಿರ್ಬೋದು, JEE coaching ಕೊಡ್ತಾ ಇದ್ದಾಗ ಮಕ್ಕಳಿಗೆ ಫ್ಯೂಚರ್ ಅಲ್ಲಿ 100% ಯೂಸ್ ಆಗುವಂಥದ್ದು ಜಾಸ್ತಿ ಇದೆ. ಫಾರ್ ಎಕ್ಸಾಂಪಲ್, ಲಾಸ್ಟ್ ಟೈಮ್ ನಮಗೆ ನೀಟ್ ಅಲ್ಲಿ ಒಂದು ಮೆಡಿಕಲ್ ರ್ಯಾಂಕ್ ಬಂತು. CET ಅಲ್ಲಿ ಸುಮಾರಷ್ಟು ಜನ ಮಕ್ಕಳು ಒಳ್ಳೆ ಒಳ್ಳೆ ಟಾಪ್ 10 ಕಾಲೇಜಸ್ ಅಲ್ಲಿ ಸೀಟ್ ತಗೊಂಡಿದ್ದಾರೆ.